ಇವತ್ತಿನ ಈ ಒಂದು ಗಣರಾಜ್ಯ ಸಮಾರಂಭಕ್ಕೆ ಆಗಮಿಸಿರುವಂತಹ ಎಲ್ಲ ಅತಿಥಿಗಳಿಗೆ, ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ನನ್ನ ಮುದ್ದು ಮಕ್ಕಳಿಗೆ ಮೊದಲನೆಯದಾಗಿ ನಾನು ಗಣರಾಜ್ಯೋತ್ಸವ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಮಕ್ಕಳೇ, ನಾವೆಲ್ಲರೂ ಕೂಡ ಆಗಸ್ಟ್ ಹದಿನೈದಕ್ಕೆ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಜನವರಿ ಇಪ್ಪತ್ತಾರಕ್ಕೆ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ, ಹೌದಲ್ವಾ? ಹಾಗಾದರೆ ಇವೆರಡು ಹಬ್ಬಕ್ಕೆ ಏನು ಡಿಫ್ರೆ ಏನು ವ್ಯತ್ಯಾಸ ಇದೆ? ಅದನ್ನು ನಾನು ನಿಮಗೆ ಒಂದು ಸಣ್ಣ ಕಥೆಯ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಕ್ಕಳೇ, ಒಂದು ದೊಡ್ಡ ಕಾಡಿತ್ತು. ಆ ಕಾಡಲ್ಲಿ ಒಂದು ದೊಡ್ಡ ಮರ ಇತ್ತು. ಹೂವು ಹಣ್ಣುಗಳಿಂದ ಆ ಮರ ಅತ್ಯಂತ ಸಂಪದ್ಭರಿತವಾಗಿತ್ತು. ಹಾಗಾಗಿ ಆ ಮರದಲ್ಲಿ ಅನೇಕ ಪ್ರಾಣಿ ಪಕ್ಷಿಗಳು ಗೂಡನ್ನು ಕಟ್ಟಿಕೊಂಡು ಸ್ವಚ್ಛಂದವಾಗಿ ಜೀವನವನ್ನು ಮಾಡ್ತಾ ಇದ್ರು ಮಕ್ಕಳೇ. ಹೀಗಿರ್ಬೇಕಾದ್ರೆ ಒಂದಿನ ಆ ಕಾಡಿಗೆ ಎಲ್ಲಿಂದಲೂ ಒಂದಿಷ್ಟು ಬೇಟೆಗಾರರ ಗುಂಪು ಆ ಕಾಡಿಗೆ ಬರುತ್ತೆ. ಹಣ್ಣು ಹೂಗಳಿಂದ ಸಮೃದ್ಧವಾಗಿದ್ದ ಈ ಮರ ಆ ಕಾ ಬೇಟೆಗಾರರ ಕಣ್ಣಿಗೆ ಬೀಳುತ್ತೆ ಮಕ್ಕಳೇ. ಆಗ ಅವರು ಏನು ನಿರ್ಧಾರ ಮಾಡ್ತಾರಂತ ಹೇಳಿದ್ರೆ, ಸಂಪದ್ಭರಿತವಾದ ಈ ಮರವನ್ನ ಕಡಿದು ಕಡಿಬೇಕು, ಅದರಲ್ಲಿರುವ ಸಂಪತ್ತನ್ನ ದೋಚಬೇಕು ಅಂತ ನಿರ್ಧರಿಸಿ ಅಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳಿಗೆ ಹಿಂಸೆ ಕೊಡಲಿಕ್ಕೆ ಶುರು ಮಾಡ್ತಾರೆ. ಅವುಗಳ ರೆಕ್ಕೆ ಪುಕ್ಕಗಳನ್ನು ಕಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಹೇಗಾದ್ರೂ ಮಾಡಿ ಈ ಪ್ರಾಣಿ ಪಕ್ಷಿಗಳನ್ನ ಇಲ್ಲಿಂದ ಓಡಿಸ್ಬೇಕು ಅಂತ ಪ್ರಯತ್ನ ಪಡ್ತಾರೆ. ಆದರೆ ಆ ಪ್ರಾಣಿ ಪಕ್ಷಿಗಳು ಆ ಮರವನ್ನ ಬಿಟ್ಟು ಹೋಗ್ಲಿಕ್ಕೆ ತಯಾರಿರೋದಿಲ್ಲ. ಈ ಬೇಟೆಗಾರರು ಎಷ್ಟೇ ಕಷ್ಟವನ್ನ ಕೊಟ್ಟರು ಕೂಡ ಆ ಪ್ರಾಣಿ ಪಕ್ಷಿಗಳು ಆ ಮರದಲ್ಲೇ ವಾಸಿಸ್ತೇವೆ ಅಂತ ಹೇಳಿ ಪಟ್ಟು ಹಿಡಿತವೆ. ಆಗ ಈ ಬೇಟೆಗಾರರು ಎಲ್ಲ ಸೇರಿ ಒಂದು ಉಪಾಯವನ್ನ ಮಾಡ್ತಾರೆ ಮಕ್ಕಳೇ. ಏನು ಆ ಉಪಾಯ ಅಂತ ಹೇಳಿದ್ರೆ, ಅವರು ಹೋಗಿ ಒಂದು ದೊಡ್ಡ ಬಲೆಯನ್ನ ತೆಗೆದುಕೊಂಡು ಬಂದು ಆ ಮರಕ್ಕೆ ಹಾಕ್ತಾರೆ. ಬಲೆಯನ್ನು ಹಾಕಿದಾಗ ಆ ಪ್ರಾಣಿ ಪಕ್ಷಿಗಳಿಗೆ ಹೊರಗೆ ಹೋಗ್ಲಿಕ್ಕೆ ಆಗೋದಿಲ್ವಲ್ಲ. ಆಗ ಈ ಬೇಟೆಗಾರರು ಆ ಪ್ರಾಣಿ ಪಕ್ಷಿಗಳ ರೆಕ್ಕೆ ಪುಕ್ಕಗಳನ್ನ ಕೊಚ್ಚಿ ಹಾಕಿ ಅವುಗಳ ಗೂಡುಗಳನ್ನ ಹಾಳು ಮಾಡಿ ಹಾಕ್ತಾರೆ ಮಕ್ಕಳೇ. ಆಗ ಈ ಪ್ರಾಣಿ ಪಕ್ಷಿಗಳಿಗೆ ಏನ್ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಆಗ ಅವೆಲ್ಲವೂ ಸೇರಿ ಒಂದು ತೀರ್ಮಾನವನ್ನ ಕೈಗೊಳ್ತವೆ. ನಾವು ಹೀಗೆ ಇದ್ರೆ ಈ ಬೇಟೆಗಾರರು ನಮ್ಮನ್ನ ಸಾಯಿಸಿ ಬಿಡ್ತಾರೆ, ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಏನಾದ್ರೂ ಮಾಡಬೇಕು ಅಂತ ಹೇಳಿ ಒಂದು ನಿರ್ಧಾರಕ್ಕೆ ಬರ್ತಾರೆ ಮಕ್ಕಳೇ. ಅವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವೆಲ್ಲ ಪ್ರಾಣಿ ಪಕ್ಷಿಗಳು ಒಟ್ಟಿಗೆ ಹಾರೋದ್ರ ಮೂಲಕ ಈ ಬಲೆಯನ್ನ ಹರಿದು ಹಾಕಬೇಕು ಅಂತ ಹೇಳಿ ತೀರ್ಮಾನಕ್ಕೆ ಬರ್ತಾರೆ. ಹಾಗೆ ಎಲ್ಲ ಪ್ರಾಣಿ ಪಕ್ಷಿಗಳು ಒಟ್ಟಾಗಿ ಹಾರಿ ಹೋಗೋದ್ರ ಮೂಲಕ ಆ ಬೇಟೆಗಾರರು ಹಾಕಿದ್ದಂತಹ ಆ ಬಲೆಯನ್ನ ಹರಿದು ಹಾಕಿ ಸ್ವಚ್ಛಂದವಾಗ್ತವೆ. ಹೀಗೆ ಬಲೆಯಿಂದ ಹೊರಬಂದಂತಹ ಪ್ರಾಣಿ ಪಕ್ಷಿಗಳು ಏನ್ ಮಾಡ್ತವೆ ಅಂತ ಹೇಳಿದ್ರೆ, ಅಲ್ಲಿ ಬಂದಿರತಕ್ಕಂತಹ ಎಲ್ಲ ಬೇಟೆಗಾರರಿಗೆ ಕುಕ್ಕಿ ಕುಕ್ಕಿ ಆ ಬೇಟೆಗಾರರನ್ನ ಆ ಕಾಡಿನಿಂದ ಓಡಿಸ್ತಾರೆ.
ಆ ನಂತರ ಆ ಪಕ್ಷಿಗಳೆಲ್ಲ ತಿರುಗಿ ತಮ್ಮ ಗೂಡಿಗೆ ಬಂದಾಗ ಅವುಗಳಿಗೆ ಕಾಣೋದು ಅಲ್ಲಿ ಆ ಮರ, ಅವು ಇದ್ದಂತಹ ಮರ ಹಾಳಾಗಿ ಹೋಗಿರುತ್ತೆ, ಅವುಗಳ ಗೂಡುಗಳು ನಾಶವಾಗಿ ಹೋಗಿರುತ್ತೆ. ಈಗ ಅವೆಲ್ಲ ಪ್ರಾಣಿ ಪಕ್ಷಿಗಳು ಹೊಸದಾಗಿ ತಮ್ಮ ಜೀವನವನ್ನ ಪ್ರಾರಂಭ ಮಾಡಬೇಕಾಗಿರುತ್ತೆ ಮಕ್ಕಳೇ. ಅದಕ್ಕೆ ಅವು ಏನ್ ಮಾಡ್ತವೆ ಅಂತ ಹೇಳಿದ್ರೆ, ಪುನಃ ತಮ್ಮ ಗೂಡುಗಳನ್ನೆಲ್ಲ ಹೊಸದಾಗಿ ಕಟ್ಕೊಂಡು ಇನ್ನು ಮುಂದೆ ನಾವೆಲ್ಲರೂ ಒಂದು ರೀತಿಯ ಕಾನೂನುಗಳನ್ನ ಪಾಲಿಸ್ಕೊಂಡು ಒಳ್ಳೆ ರೀತಿ ಜೀವನವನ್ನ ಮಾಡಬೇಕು. ಹಾಗಾದ್ರೆ ಯಾವ ರೀತಿ ಜೀವನವನ್ನ ಮಾಡಬೇಕು ಅಂತ ಹೇಳಿ ಅದರಲ್ಲಿ ಆ ಪಕ್ಷಿಗಳಲ್ಲಿ ಹಿರಿಯ ಪಕ್ಷಿಗಳೆಲ್ಲ ಸೇರಿ ಒಂದು ಸಭೆಯನ್ನ ಸೇರ್ತವೆ ಮಕ್ಕಳೇ. ಅಲ್ಲಿಂದ ಅವು ಏನ್ ಮಾಡ್ತವೆ ಅಂತ ಹೇಳಿದ್ರೆ, ಇನ್ನು ಮೇಲೆ ನಾವೆಲ್ಲರೂ ಕೂಡ ಯಾವ ರೀತಿಯಾಗಿ ಬದುಕಬೇಕು ಅನ್ನೋದನ್ನ ಎಲ್ಲ ಸೇರಿ ತೀರ್ಮಾನಗಳನ್ನ ಕೈಗೊಂಡು ಒಂದಿಷ್ಟು ಕಾನೂನು ಕಟ್ಟಳೆಗಳನ್ನ ಸಿದ್ಧಪಡಿಸಿಕೊಂಡು ಅವುಗಳನ್ನ ಆ ಮರದ ಎಲೆಯ ಮೇಲೆಲ್ಲ ಬರೆದು ಇನ್ನು ಮುಂದೆ ಈ ಎಲೆಯ ಮೇಲೆ ಬರೆದಂತೆ ನಾವೆಲ್ಲರೂ ಬದುಕೋಣ ಅಂತ ಹೇಳಿ ಅವತ್ತಿನಿಂದ ಅವು ತೀರ್ಮಾನ ಮಾಡ್ತವಂತೆ. ಈ ಗಣರಾಜ್ಯೋತ್ಸವ ದಿನ ನಾನು ಯಾಕೆ ಈ ಕತೆ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಅನ್ಸ್ಬೋದಲ್ಲ ಮಕ್ಕಳೇ. ನಾವು ಆಚರಿಸ್ತಿರುವ ಈ ಗಣರಾಜ್ಯ ಹಬ್ಬಕ್ಕೂ ಸ್ವಾತಂತ್ರ್ಯ ದಿನಾಚರಣೆಗೂ ನಾನು ಹೇಳಿದಂಥ ಈ ಕತೆಗೂ ಒಂದು ಸಂಬಂಧ ಇದೆ. ಏನು ಆ ಸಂಬಂಧ ನೋಡಿ, ನಾನು ಹೇಳ್ದೆ ನಿಮಗೆ, ಈ ಕಾಡಿನಲ್ಲಿ ಒಂದು ದೊಡ್ಡ ಮರ ಇತ್ತು ಅಂತ ಹೇಳ್ದಲ್ಲ, ಆ ಮರ ಬೇರೆ ಯಾವುದೂ ಅಲ್ಲ ಮಕ್ಕಳೇ, ಅದು ನಮ್ಮ ದೇಶ ಭಾರತ. ಅದರಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳು ಯಾವುದಂತ ಹೇಳಿದ್ರೆ ನಮ್ಮ ದೇಶದ ಜನತೆ. ಆ ಕಾಡಿಗೆ ಬೇಟೆಗಾರರಾಗಿ ಬಂದ್ರಲ್ವಾ, ಆ ಬೇಟೆಗಾರರು ಬೇರಾರೂ ಅಲ್ಲ, ನಮ್ಮ ದೇಶಕ್ಕೆ ನಮ್ಮ ದೇಶದ ಸಂಪತ್ತನ್ನ ದೋಚಲಿಕ್ಕೆ ಬಂದಂತಹ ಬ್ರಿಟಿಷರು ಮಕ್ಕಳೇ. ಆ ಬ್ರಿಟಿಷರು ಸಂಪತ್ತನ್ನ ದೋಚಲಿಕ್ಕೆ ಬಂದು ನಮ್ಮ ದೇಶದ ಜನರನ್ನ ಕೊಲ್ಲಿಕ್ಕೆ ಶುರು ಮಾಡ್ತಾರೆ, ನಮ್ಮ ದೇಶವನ್ನ ಕಬಳಿಸ್ಲಿಕ್ಕೆ ಶುರು ಮಾಡ್ತಾರೆ. ಹೇಗೆ ಪ್ರಾಣಿ ಪಕ್ಷಿಗಳೆಲ್ಲ ಒಟ್ಟಾಗಿ ಸೇರಿ ಬಲೆಯನ್ನು ಹರಿದು ಹಾಕಿದ್ವಲ್ಲ, ಬೇ ಬೇಟೆಗಾರರನ್ನ ಕಾಡಿನಿಂದ ಓಡಿಸಿದ್ರಲ್ಲ, ಅದೇ ರೀತಿ ಆಗ ಇದ್ದಂತಹ ಮಹಾನ್ ಮಹಾನ್ ನಾಯಕರುಗಳು, ಜನರು ಎಲ್ಲ ಸೇರಿ ಏನ್ ಮಾಡ್ತಾರೆ, ನಮ್ಮ ದೇಶಕ್ಕೆ ಬಂದಂತಹ ಬ್ರಿಟಿಷರನ್ನ ಭಾರತದಿಂದ ಹೊರಗೆ ಓಡಿಸುವ ಸಲುವಾಗಿ ಅನೇಕ ಚಳುವಳಿಗಳನ್ನ, ಯುದ್ಧಗಳನ್ನ ಮಾಡ್ತಾರೆ. ಅನೇಕರು ತಮ್ಮ ಪ್ರಾಣವನ್ನ ಬಲಿದಾನ ಮಾಡ್ತಾರೆ ಮಕ್ಕಳೇ. ಹಾಗೆ ಅವರ ಒಂದು ಪರಿಶ್ರಮದ ಫಲವಾಗಿ ನಮಗೆ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ನಮ್ಮ ದೇಶ ಸ್ವತಂತ್ರವಾಗುತ್ತೆ. ಬ್ರಿಟಿಷರು ಭಾರತವನ್ನ ಬಿಟ್ಟು ಹೋಗ್ತಾರೆ. ಅದರ ಒಂದು ಸವಿ ನೆನಪಿಗಾಗಿ ನಾವು ಸಾವಿರದ ಪ್ರತಿ ವರ್ಷ ಆಗಸ್ಟ್ ಹದಿನೈದನ್ನ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಹಾಗೆ ಅವತ್ತಿನಿಂದ ಆ ಬ್ರಿಟಿಷರು ಹೋದ ಮೇಲೆ ನಮ್ಮ ದೇಶ ಪುನರ್ನಿರ್ಮಾಣ ಆಯಿತು. ನಮ್ಮ ದೇಶದ ಜನತೆ ಎಲ್ಲ ಒಗ್ಗೂಡಿದ್ರು. ಇನ್ಮೇಲೆ ಬೇರೆ ಯಾರು ಬಂದು ನಮ್ಮನ್ನು ಆಳ್ವಿಕೆ ಮಾಡಬಾರ್ದು ಅಂತ ಹೇಳಿ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ಇನ್ಮೇಲಿಂದ ಒಂದಿಷ್ಟು ಕಾನೂನು ಕಟ್ಟಳೆಗಳನ್ನು ಹಾಕ್ಕೊಳ್ಳೋಣ, ಅದರ ಪ್ರಕಾರ ಜೀವನವನ್ನ ಮಾಡೋಣ ಅಂತ ನಮ್ಮ ದೇಶದ ನಾಯಕರುಗಳೆಲ್ಲ ಸೇರಿ ಪ್ರಪಂಚದ ಬೇರೆ ಬೇರೆ ದೇಶಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಕಾನೂನು ವ್ಯವಸ್ಥೆಯನ್ನು ಅಧ್ಯಯನ ಮಾಡಿ ಬರ್ತಾರೆ.
ಬಂದು ಅಲ್ಲಿನ ಒಳ್ಳೆಯ ಅಂಶಗಳನ್ನು ತೆಗೆದುಕೊಂಡು ಬಂದು ಇವರು ಒಂದು ಪುಸ್ತಕದ ರೂಪದಲ್ಲಿ ಬರೀತಾರೆ ಮಕ್ಕಳೇ. ಆ ಪುಸ್ತಕನೇ ನಮ್ಮ ಸಂವಿಧಾನ. ಆ ಸಂವಿಧಾನವನ್ನ ಸ್ವೀಕರಿಸಿ ಅದನ್ನು ನಾವು ಇವತ್ತಿನಿಂದ ಪಾಲನೆ ಮಾಡಬೇಕು ಅಂತ ಹೇಳಿ ಜಾರಿಗೊಂಡಂತಹ ದಿನನೇ ಈ ಆಗಸ್ಟ್ ಸಾರಿ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದ ದಿನ. ಅಂದಿನಿಂದ ಪ್ರತಿ ವರ್ಷ ನಾವು ಜನವರಿ ಇಪ್ಪತ್ತಾರಕ್ಕೆ ಗಣರಾಜ್ಯೋತ್ಸವ ದಿನ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೀವಿ. ಯಾಕೆ ಜನವರಿ ಇಪ್ಪತ್ತಾರಕ್ಕೆ ಈ ದಿನವನ್ನ ಮಾಡ್ತೀವಿ ಅಂತ ಹೇಳೋದಕ್ಕೂ ಒಂದು ಕಾರಣ ಇದೆ ಮಕ್ಕಳೇ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನಡೆದಂಥ ಲಾಹೋರ್ನಲ್ಲಿ ನಡೆದಂಥ ಅಧಿವೇಶನದಲ್ಲಿ ಜನವರಿ ಇಪ್ಪತ್ತಾರನೇ ತಾರೀಕು ಪೂರ್ಣ ಸ್ವರಾಜನ ಘೋಷಣೆ ಮಾಡ್ತಾರೆ. ಅದರ ಸವಿ ನೆನಪಿಗಾಗಿ ಈ ಸಂವಿಧಾನವನ್ನು ಜನವರಿ ಇಪ್ಪತ್ತಾರರಿಂದ ಜಾರಿಗೆ ತಂದಿದೆ. ಹಾಗಾಗಿ ಇವತ್ತು ನಾವೇನಿದ್ದೀವಿ, ನಾವೇನು ವಾಸ ಮಾಡ್ತಾ ಇದ್ದೀವಿ, ಈ ಊರಲ್ಲಿ ನೀವು ವಾಸ ಮಾಡ್ತಾ ಇದ್ದೀರಾ, ಅಥವಾ ನಮ್ಮ ಭಾರತ ದೇಶಾದ್ಯಂತ ನೀವು ಯಾವ ಊರಿಗೆ ಬೇಕಾದರೂ ಹೋಗಿ ವಾಸ ಮಾಡ್ಬೋದು, ಯಾವ ಧರ್ಮವನ್ನ ನೀವು ಪಾಲನೆ ಮಾಡ್ಬೋದು, ನಿಮಗಿಷ್ಟ ಬಂದ ಹಾಗೆ ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ಬೋದು, ನಮ್ಮ ದೇಶದೊಳಗೆ ಯಾವ ಶಾಲೆಯಲ್ಲಿ ಬೇಕಾದರೂ ನೀವು ಓದ್ಬೋದು. ಎಲ್ಲೋ ಇದ್ ಎಲ್ಲೋ ಕೆಲಸ ಮಾಡ್ತಾ ಇರ್ತಕ್ಕಂಥ ನಾನು ಇವತ್ತು ಈ ಊರಿಗೆ ನಿಮ್ಮೂರಿಗೆ ಕೆಲಸಕ್ಕಾಗಿ ಬಂದಿದ್ದೀನಿ. ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟದ್ದು ನಮ್ಮ ಸಂವಿಧಾನ. ನಮ್ಮ ದೇಶದ ಒಳಗೆ ನಾವು ನಮ್ಮ ದೇಶದ ಘನತೆ ಗೌರವಕ್ಕೆ ಕುತ್ತು ಬಾರದ ರೀತಿ ಹಾಗೂ ಯಾವೊಬ್ಬ ವ್ಯಕ್ತಿಗೆ ಮಾನ ಪ್ರಾಣ ಹಾನಿಯಾಗದ ರೀತಿ ಸ್ವೇಚ್ಛೆಯಿಂದ ಸ್ವಚ್ಛಂದವಾಗಿ ಬದುಕನ್ನ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥದ್ದು ನಮ್ಮ ಸಂವಿಧಾನ, ಶ್ರೇಷ್ಠ ಸಂವಿಧಾನ. ಆದ್ದರಿಂದ ನಾವು ನೀವೆಲ್ಲರೂ ಕೂಡ ನಮ್ಮ ಸಂವಿಧಾನಕ್ಕೆ ಬದ್ಧರಾಗಿ ಜೀವನವನ್ನ ಮಾಡೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನಗೆ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಮುಖ್ಯೋಪಾಧ್ಯಾಯರಿಗೂ ಹಾಗೂ ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಒಂದೆರಡು ಭಾಷಣವನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ ಮಾತೆ.